ನಮಸ್ಕಾರ, ನನ್ನ ಹೆಸರು ದೇವಸಗಾಯಂ ಅಂತ. ನಾನೊಬ್ಬ ರಿಟೈರ್ಡ್ ಆಫೀಸರ್. ಈಗ ರಿಟೈರ್ಡ್ ಆಗಿ 7 ಇಯರ್ಸ್ ಆಗಿದೆ. ನಾನು ಸುಮಾರು ಒಂದು 40-50 ವರ್ಷದಿಂದನೂ I am very love of the animals. Even ನಮ್ಮ ತಂದೆ ಇದ್ದಾಗಲೂ ಕೂಡ ಮನೆಯಲ್ಲಿ ಎಲ್ಲ ಅನಿಮಲ್ಸು ಸಾಕಿದ್ರು. ಈಗ ಅದೇ ಥರ ನಾನು ಫಾಲೋ ಮಾಡ್ಕೊಂಬಂದೆ. ಈವನ್ ನನ್ನ ಆಫೀಸಲ್ಲಿದ್ದಾಗಲೂ ಕೂಡ ಒಂದು ಎಂಟತ್ತು ನಾಯಿ ಸಾಕಿದ್ದು ಆಫೀಸಲ್ಲಿ. ಅದಕ್ಕೆ ನಮ್ಮ ಬಾಸ್ ಒಬ್ಬರು GM HR support ಮಾಡಿದರು ಚೆನ್ನಾಗಿ. ಈಗ ನಾನು ನಮ್ಮ ಬೊಮ್ಮಸಂದ್ರ ಏರಿಯಾನಲ್ಲಿ ಸುಮಾರು ಒಂದು 30ರಿಂದ 35 ನಾಯಿಗಳಿಗೆ ಡೈಲಿ ಈವ್ನಿಂಗಲ್ಲಿ ಊಟ ಹಾಕ್ತೀನಿ. ಊಟ ಅಂದರೆ ಅದು ನಾನ್ ವೆಜ್ ಚಿಕನ್. ಸುಮಾರು ಒಂದು 10 ಕೆಜಿ ಚಿಕನ್ನು ತಂದು ಅದನ್ನು ರೆಡಿ ಮಾಡಿ, ಬೇಯಿಸಿ ಚೆನ್ನಾಗಿ, ಜೊತೆಯಲ್ಲಿ 5 ಕೆಜಿ ಅನ್ನ ಮಾಡಿ, ಎಲ್ಲ ತೊಗೊಂಡೋಗಿ ಸರೌಂಡಿಂಗ್ ನಮ್ಮ ಬೊಮ್ಮಸಂದ್ರ ಏರಿಯಾದಲ್ಲಿ ಹಾಕ್ತಾಯಿದ್ದೀನಿ. ಇದು ಇದಕ್ಕೆ ಬೇರೆ ಈ ಮೆಡಿಕಲ್ಲು ಅದು ಇದು ಏನಾದ್ರು ಇದ್ದರೆ ನಮ್ಮ ಕೊಲೀಗ್ ಒಬ್ರು ಇದ್ದಾರೆ ಸುನೀತಾ ಅಂದ್ಬಿಟ್ಟು, ಅವರು ನನಗೆ ಸಪೋರ್ಟ್ ಮಾಡ್ತಾರೆ ಚೆನ್ನಾಗಿ. ಈಗ ದಿನಾಲು ಬಂದು ವಿಚಾರಿಸಿ, ಈ ನಾಯಿಗಳಿಗೆಲ್ಲ ವ್ಯಾಕ್ಸಿನೇಷನು, ಸ್ಟರ್ಲೈಸೇಷನು ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರು ಅಲ್ಲಿ ಫೋನ್ ಮಾಡಿ ಕರೆಸಿ ಅವ್ರನ್ನ, ಅವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅದೇ ಥರ ನಾನು ಈ ಸುಮಾರು ಒಂದು 30ರಿಂದ 35 ನಾಯಿಗೆ ದಿನಾಲು ನಮ್ಮ ಸರೌಂಡಿಂಗಲ್ಲಿ, ಬೊಮ್ಮಸಂದ್ರ ಏರಿಯಾ ಸರೌಂಡಿಂಗಲ್ಲಿ ಡೈಲಿ ಸಾಯಂಕಾಲ ಒಂದು 7 ಓ ಕ್ಲಾಕಲ್ಲಿ ಎಲ್ಲ ತೊಗೊಂಡೋಗಿ ಫೀಡ್ ಮಾಡ್ತೀನಿ. ಸುಮಾರು ನನಗೆ ಪರ್ ಡೇ ಒಂದು 2000 ರುಪೀಸ್ ಖರ್ಚಾಗುತ್ತೆ. ಪರವಾಗಿಲ್ಲ. ನಾನು ಸ್ವಲ್ಪ ಈ ಸ್ಟ್ರೀಟ್ ಡಾಗ್ಸ್ಗೆಲ್ಲ ಯಾರೂ ಹಾಕೋದಿಲ್ಲ, ಅಟ್ಲೀಸ್ಟ್ ನಾವಾದರೂ ಸ್ವಲ್ಪ ಫೀಡ್ ಮಾಡೋಣ ಅಂತ ಮಾಡಿ ಡೈಲಿ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.